ಎಲ್ಲಿ ನೋಡಿದ್ರು ಗಿಲ್ಲಿ ಗಿಲ್ಲಿ ಗಿಲ್ಲಿ. ಎಲ್ಲರೂ ಕೇಳ್ತಾರೆ ಯಾಕೆ ಗಿಲ್ಲಿ ಅಂದರೆ ಇಷ್ಟೊಂದು ಇಷ್ಟ ನಿಮಗೆ, ಏನು ಅಂತ ಅಂದ್ಬಿಟ್ಟು ಅಂತ. ನಮ್ಮಂಥ ಮಿಡ್ಲ್ ಕ್ಲಾಸು ಹುಡುಗರುಗಳಿಗೆ ಗಿಲ್ಲಿ ಏನಕ್ಕೆ ಇಷ್ಟ ಆಯ್ತಾನೆ ಅಂತಂದರೆ, ಒಂದೇ ಒಂದು ವಿಡಿಯೋ, ಆ ವಿಡಿಯೋ ಹಾಕ್ತೀನಿ ನೋಡಿ ಏನು ಅಂತ. ನಮ್ಮ ಮಿಡ್ಲ್ ಕ್ಲಾಸ್ ಹುಡುಗರು ಜೀವನನ ಯಾವ ಥರ ಅವನು ಒಂದು ನಿಮಿಷನೂ ಗ್ಯಾಪ್ ಕೊಡ್ದೇನೆ ನಮ್ಮ ಜೀವನದ ಕಷ್ಟಗಳನ್ನ, ನಮ್ಮ ಜೀವನದ ದಾರಿಗಳನ್ನ ಯಾವ ಥರ ಹೇಳಿದಾನೆ ಅನ್ನೋದನ್ನು ನೋಡಿ. ಅದೊಂದೇ ಒಂದು ವಿಡಿಯೋ ಸಾಕು ನಮ್ಮಂಥ ಮಿಡ್ಲ್ ಕ್ಲಾಸ್ ಜನ ಅವನಿಗೆ ಫ್ಯಾನ್ಸ್ ಆಗಕ್ಕೆ.
ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ್ ಮೇಲೆ ಎತ್ಕೊಂಡು ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪ್ ಅಲ್ಲಿ ಲೈಫ್ ಅಲ್ಲಿ ಸೆಟ್ಲ್ ಆಗುವಂತಾರೆ. ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಏಜ್ ಜಾಸ್ತಿ ಆಯ್ತು ಅಂತಾರೆ. ಲವ್ ಮ್ಯಾರೇಜ್ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಇರೋಣ ಅಂದ್ರೆ ಅಲ್ಲೇ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಹಂಗೋ ಹಿಂಗೋ ಕಷ್ಟಪಟ್ಟು ಒಂದು ಹುಡುಗಿನ ಇಷ್ಟಪಟ್ಟು ಮದುವೆ ಆದಂತ ಇಟ್ಕೊಳ್ಳಿ. ಎಂಟಿ ಇಷ್ಟಪಟ್ಟು ಕೇಳಿರೋ ನಾಯಿ, ಬೈಕು ಕಟ್ಟ ಇ ಎಂ ಐ, ಮನೆ ಲೀಜು, ಮಕ್ಕಳು fees, costly fridge, L D TV, ಹೋಟ್ಲಿಂದ ತರ ಗ್ರೇವಿ, ಹೊಸ ಕುಕ್ಕರ್ ಇಂದ ಹಿಡಿದು ಮರ್ತೋಗಿರೋ ಹಳೆ ನಿಕ್ಕರ್ ವರ್ಗು ಮಾಡಿರೋ ಸಾಲಕ್ಕೆ ಇಂಟ್ರೆಸ್ಟ್ ಕಟ್ಟಿ ಕಟ್ಟಿ ಲೈಫ್ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿರ್ತಾರೆ. ಇದೀನಿ ಅಂದ್ರೆ ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ ಅಕ್ಕ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ ನಗ್ತಾ ಬದುಕ್ತಾ ಇರ್ತೀವಿ.
ನೋಡಿದ್ರಲ್ವಾ, ಗೊತ್ತಾಯ್ತಲ್ವಾ ನಿಮಗೂ ಕೂಡ ಯಾಕೆ ಅಂತ. ದಯವಿಟ್ಟು ಪ್ಲೀಸ್ ಆದಷ್ಟು ನೀವು ವೋಟ್ ಮಾಡಿ, ನಿಮ್ಗೆ ಗೊತ್ತಿರೋರ್ ಕಡೆಯಿಂದನೂ ವೋಟ್ ಮಾಡಿಸಿ. ಈ ಸಲ ಬಿಗ್ ಬಾಸ್ನಲ್ಲಿ ಗಿಲ್ಲಿ ವಿನ್ ಆಗಲೇಬೇಕು, ಹಾಗೆ ಆಗ್ತಾನೆ ಕೂಡ. ದಯವಿಟ್ಟು ನಿಮ್ಮ ಸಪೋರ್ಟು ಮತ್ತು ಆಶೀರ್ವಾದ ಅವನ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್.
ಎಲ್ಲೋನಿಗೆ ಬೇಕು ಹಠ, ದಿಟ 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 ದಿಟ, ಗೆಲುವು ಆಗ ದಿಟ ದಿಟ.
ಬಂದ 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 ಎದ್ದು ಬಂದ ಗುದ್ದಿ ಬಂದ ಹಠವಾದಿ ಎದ್ದು ಬಂದ ಅವಮಾನ ಒತ್ತು ಬಂದ ಸೋಲನ್ನ ಗೆದ್ದು ಬಂದ ಸಾಧನೆಯ ಸಿದ್ಧ ಬಂದ ಬಂದ ನೋಡು ಬಂದ ನೋಡು ಬಂದ ನೋಡು ಬಂದ ನೋಡು. ಕುಸ್ತಿಗೂ ಸೈ, ಮಸ್ತಿಗೂ ಸೈ, ದೋಸ್ತಿಗೂ ಸೈ, ಪ್ರೀತಿಗೂ ಸೈ, ಮಿಂಚಿನಂತೆ ಮಿನುಗುವ, ಗುಡುಗಿನಂತೆ ಗುಡುಗುವ, ಸಿಡಿಲಿನಂತೆ ಸಿಡಿಯುವ, ಕಡಲಿನಂತೆ ಉಕ್ಕುವ, ಕಲೆಗಾರ ಛಲಗಾರ ಸುಕುಮಾರ ಸರದಾರ, ಅವರ ಸ್ವರದ ಮಧುರ ಭ್ರಮರ ಜನಗಣ ಮನ ಕಣ ಕಣದಲು ನೆಲೆಸಿ ಒಲಿಸಿ ಕುಣಿಸಿ ನಲಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಜೋರು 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 ಇವನ ನಡಿಗೆ ಎಂಥ ಜೋರು, ಸ್ಟಾರು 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 ಸ್ಟಾರು, ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ಏರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ ಹಾಡ ಹಾಡೋ ಗಿಣಿ ರಾಮ.